एकमेवाद्वितीयम्।
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನನಗೆ ಒಬ್ಬರು ಪ್ರಶ್ನೆ ಕೇಳಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನಾವು 1.5 ವರ್ಷ ನಮ್ಮ ಶಿಷ್ಯರು ನಾವು ಶ್ರಮದ ಪರಿಣಾಮವಾಗಿ ಇವತ್ತು ನಾವು ಕೊಂಡಲ್ ರಾಜಯೋಗಾಶ್ರಮ Thakshashila ಗುರುಕುಲವನ್ನು ಸ್ಥಾಪನೆ ಮಾಡಿದ್ದೇವೆ. ತುಂಬ ಕಷ್ಟ ಬಿದ್ದು ಎಲ್ಲ ಮಾಡಿದ್ದೇವೆ ನಾವೆಲ್ಲ. 1-1.5 ವರ್ಷ ಟೈಮ್ ತಗೊಂತು, ಕಟ್ಟೋದಕ್ಕೆ 1 ವರ್ಷ ತಗೊಂತು, ಸೈಟೆಲ್ಲ ಇದು ಮಾಡೋಕ್ಕೆ ಒಂದು 6 ತಿಂಗಳು ತಗೊಂತು, 1.5 ವರ್ಷ ಟೈಮ್ ತಗೊಂತು. ಈ ಬಿಜಿ ಆದ ಕಾರಣದಿಂದ ನಾವು ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಕನಿಷ್ಠ ಒಂದು 8 ತಿಂಗಳಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಆಗ ಆಗಬಾರ್ದು. ನಿಮ್ಮ ಜೊತೆಗೆ ಮತ್ತೆ ಸಂಪರ್ಕದಲ್ಲಿ ಬರ್ತೀನಿ. ಒಬ್ಬರು ಸಾಧಕರು ಪ್ರಶ್ನೆ ಕೇಳಿದ್ದಾರೆ, ಸಾಧನೆ ಮಾಡೋದಕ್ಕೆ ಸನ್ಯಾಸಿನೇ ಆಗಬೇಕಾ, ಸಂಸಾರಿಗಳಿಗೆ ಮುಕ್ತಿ ಇಲ್ವಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ನಾನು ಒಂದೇ ಮಾತಿನಲ್ಲಿ ಹೇಳೋಕ್ಕಾಗೋದಿಲ್ಲ. ಅದು ಆಯಾ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಇರುತ್ತೆ. ಯಾಕಂದರೆ ಕೆಲವರಿಗೆ ಮುಕ್ತಿ ಸಂಸಾರದಿಂದ ಮುಕ್ತಿ ಇರುತ್ತೆ, ಕೆಲವರಿಗೆ ಸನ್ಯಾಸದಿಂದ ಮುಕ್ತಿ ಇರುತ್ತೆ. ಅಂದರೆ ಅದು ಅವರ ಪೂರ್ವಜನ್ಮದ ಕರ್ಮದ ಅನುಸಾರವಾಗಿ ಇರುತ್ತೆ. ಆದರೆ ಸಾಧನೆ ಎಂಬುದು ಯಾರಪ್ಪನ ಮನೆ ಗಂಟಲ್ಲ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಎಲ್ಲರಿಗೂ ಆ ಯೋಗ್ಯತೆ ಇದೆ. ಆದರೆ ನೀವು ಯಾವ ಯಾವ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ತೀರಿ ಎಂಬುದರ ಮೇಲೆ ಇದು ಸಾಧನೆ ಎಂಬುದು ನಿರ್ಣಯ ಆಗಿರುತ್ತೆ. ಈಗ ಸಾಧನೆ ವಿಷಯಕ್ಕೆ ಬಂದಾಗ ಭಕ್ತಿ ಮಾರ್ಗ ಇದೆ, ಕರ್ಮ ಮಾರ್ಗ ಇದೆ, ಜ್ಞಾನ ಮಾರ್ಗ ಇದೆ, ಆಮೇಲೆ ರಾಜ ಮಾರ್ಗ ಇದೆ, ಆಮೇಲೆ ಕ್ರಿಯಾಯೋಗ ಇದೆ, ಆಮೇಲೆ ಹಠಯೋಗ ಇದೆ, ಆಮೇಲೆ ಲಯ ಯೋಗ ಇದೆ, ಇನ್ನೂ ಕೆಲವು ಯೋಗಗಳು ಇದ್ದಾವೆ. ಆದರೆ ನೀವು ಯಾವ ಯೋಗವನ್ನು ಆಯ್ಕೆ ಮಾಡ್ಕೊಂತೀರೋ ಆ ಯೋಗದ ಆಧಾರದ ಮೇಲೆ ನಿಮ್ಮ ಮುಕ್ತಿ ಎಂಬುದು ನಿರ್ಣಯ ಆಗಿರುತ್ತೆ, ಅದರ ಮೇಲೆ ನಿರ್ಣಯ ಆಗಿರುತ್ತೆ ಒಂದು. ಎರಡನೇದು, ನಿಮ್ಮ ಪೂರ್ವಜನ್ಮದ ಸಾಧನೆ ಕೂಡ ಇಲ್ಲಿ, ಪೂರ್ವಜನ್ಮದ ಸಾಧನೆಯೂ ಕೂಡ ಒಂದು ಕಾರಣ ಆಗುತ್ತೆ ಅದಕ್ಕೆ, ನೀವು ಮುಕ್ತಿ ಪಡೆಯೋದಕ್ಕೆ. ನಮ್ಮ ಭಾರತದ ಪರಂಪರೆಯನ್ನು ನೋಡಿದಾಗ ಗೃಹಸ್ಥರೇ ಆಧ್ಯಾತ್ಮಿಕ ಸಾಧನೆಯಲ್ಲಿ ಸಿದ್ಧಿ ಪಡೆದು ಸಾಧನೆ ಮಾಡಿ ಉನ್ನತ ಶಿಖರಕ್ಕೆ ಏರಿರೋದನ್ನು ನಾವು ಜಾಸ್ತಿ ಕಾಣ್ತೀವಿ. ಗೃಹಸ್ಥರೇ. ನಮ್ಮ ಋಷಿಮುನಿಗಳೆಲ್ಲ ಏನು ಸನ್ಯಾಸಿಗಳಲ್ಲ. ಭಾರತ, ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಭಾರತ ಋಷಿ ಪರಂಪರೆಯ ದೇಶ, ಸನ್ಯಾಸಿ ಪರಂಪರೆಯ ರಾಷ್ಟ್ರ ಅಲ್ಲ. ಈ ಸನ್ಯಾಸಿ ಪರಂಪರೆ ಎಂಬುದು ನನಗನ್ಸುತ್ತೆ ಶಂಕರಾಚಾರ್ಯರು ಬಂದ್ರಲ್ವ, ಅಲ್ಲಿಂದ ಪ್ರಾರಂಭವಾಯಿತೇನೋ ಅಂತ ಅನ್ಸುತ್ತೆ. ಅದಕ್ಕಿಂತ ಮೊದಲು ಕೆಲವೇ ಕೆಲವರು ಸನ್ಯಾಸಿಗಳು ಇದ್ದಿದ್ದು, ಕೆಲವೇ ಕೆಲವರು. ಯಾಕೆಂದರೆ ಸನ್ಯಾಸಿ ಆಗೋದಕ್ಕೆ ರಾಜನ ಪರ್ಮಿಷನ್ ಹಿಂದೆ ಬೇಕಾಗಿತ್ತು. ಅವನು ಸನ್ಯಾಸಿ ಆಗ್ಬೇಕಂದ್ರೆ ರಾಜನ ಪರ್ಮಿಷನ್ ಬೇಕಾಗಿತ್ತು. ಇಲ್ಲ ಅಂದರೆ ಅವನು ರಾಜರು ಶಿಕ್ಷೆ ಕೊಡ್ತಾ ಇದ್ರು. ಅಂದರೆ ಯೋಗ್ಯತೆ ಇಲ್ಲದೆ ಇರೋರು ಏನೊಂದು ಸನ್ಯಾಸಿಗಳಾದರೆ ರಾಜರುಗಳು ಶಿಕ್ಷೆ ಕೊಡ್ತಾ ಇದ್ರು. ಹಿಂದೆ ಆ ರೀತಿ ಇತ್ತು. ಬಟ್ ಹೆಚ್ಚಾಗಿ ಸನ್ಯಾಸ ಅಂಬೋದು ಜಾಸ್ತಿ ಆಗಿದ್ದು ಮತ್ತು ಬುದ್ಧ ಮತ್ತು ಶಂಕರಾಚಾರ್ಯ, ಆಮೇಲೆ ವಿವೇಕಾನಂದರ ಕಾಲದಿಂದ ಈ ಸನ್ಯಾಸತ್ವ ಅಂಬೋದು ಜಾಸ್ತಿ ಆಯಿತು. ಈ ಲಾಹಿರಿ ಮಹಾಶಯರು, ಕ್ರಿಯಾಯೋಗ ಇಲ್ಲಿಂದ ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗೆ ತಿಳಿದಿದ್ದ ಜ್ಞಾನ ಮಟ್ಟದಿಂದ ನಾನು ಹೇಳ್ತಾ ಇದ್ದೀನಿ. ನನಗೆ ಎಷ್ಟು ತಿಳಿದಿದೆ ಆ ಜ್ಞಾನದಿಂದ ನಾನು ಹೇಳ್ತಾ ಇದ್ದೀನಿ. ಆದರೆ ಎಷ್ಟೋ ಜನ ಗೃಹಸ್ಥರೇ ಸಾಧನೆ ಮಾಡಿದ್ದಾರೆ, ಸಿದ್ಧಿ ಪಡ್ಕೊಂಡಿದ್ದಾರೆ, ಮುಕ್ತಿ ಪಡ್ಕೊಂಡಿದ್ದಾರೆ, ಜಗತ್ತಿಗೆ ಅನಂತ ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ. ಅದಕ್ಕೆ ನನ್ನ ಪ್ರಕಾರ ಸಾಧನೆ ಮಾಡೋದಕ್ಕೆ ಗೃಹಸ್ಥರೇ ಉತ್ತಮ. ಯಾಕಂದರೆ ಗೃಹಸ್ಥರ ನೋವು ನಲಿವು, ಜೀವನ ಕಷ್ಟ ಸುಖ ಎಲ್ಲ ನೋಡಿರ್ತಾರೆ, ಅನುಭವಿಸಿರ್ತಾರೆ, ಅವ್ರಿಗೆ ಅನುಭವ ಇರುತ್ತೆ ಒಂದು. ಆಮೇಲೆ ಅವರಿಗೆ ಅನುಭವಿಸಿರ್ತಾರಲ್ವಾ, ಅವರಿಗೆ ಒಂದು ಹೆಣ್ಣು ಮಣ್ಣಿನ ಮೇಲೆ ಛೀ ಅನಿಸಿದ ಮೇಲೆ ಅವರು ವಾಪಸ್ ತಿರುಗಿ ನೋಡೋದಿಲ್ಲ. ಆದರೆ ಗೃಹಸ್ಥನಲ್ಲದೆ ಬ್ರಹ್ಮಚಾರಿಯಾಗಿ ಸನ್ಯಾಸಿಯಾದವನಿಗೆ ಪೂರ್ವಜನ್ಮದ ಸಾಧನೆ ಇತ್ತು, ತೀವ್ರ ವೈರಾಗ್ಯ ಇತ್ತು ಆ ವ್ಯಕ್ತಿ ಹತ್ರ ಅಂದರೆ ಅವನು ಈ ಹೆಣ್ಣು ಹೊನ್ನು ಮಣ್ಣುಗಳನ್ನು ತಿರುಗಿ ನೋಡೋದಿಲ್ಲ. ಅವರು ಎಲ್ಲೋ ಕೋಟಿಗೊಬ್ಬರು, ಎಲ್ಲೋ ಒಬ್ಬರು ಅಂಥವ್ರು ಸಿಗೋದು. ಆದರೆ ಎಲ್ಲರಿಗೂ ಅದು ಸಾಧ್ಯ ಇಲ್ಲ. ಆದರೆ ಬಾಹ್ಯ ನೋಟಕ್ಕೆ ಅವರು ಸನ್ಯಾಸ ಬಟ್ಟೆಗಳು ಹಾಕಿದ್ರು ಕೂಡ, ಕಾವಿ ಬಟ್ಟೆ ಹಾಕಿ ಸನ್ಯಾಸ ಸ್ವೀಕಾರ ಮಾಡಿದ್ರು ಕೂಡ ಮನಸ್ಸಿನಲ್ಲಿ ಅದು ಆಕರ್ಷಣೆ ಇರುತ್ತೆ ಒಳಗಡೆ. ಅದ್ರಾಗೇನಿದೆ, ಅದ್ರಾಗೇನಿದೆ, ಅದ್ರಾಗೇನಿದೆ ಅಂತಂದು ಒಳಗಡೆ ಒಂದು ಆಕರ್ಷಣೆ, ಕುತೂಹಲ, ನೋಡಬೇಕೆಂಬ ಕುತೂಹಲ ಇರುತ್ತೆ. ಇವತ್ತು ಎಲ್ಲ ಕಾವಿ ಹಾಕಿದ್ದಾರೆ, ಎಲ್ಲ ಪರಿಪಕ್ವವಾಗಿದ್ದಾರೆ ಅಂತ ಹೇಳೋದು ಸಾಧ್ಯ ಇಲ್ಲ. ಆದರೆ ಎಲ್ಲರೂ ಹಂಗೆ ಇರ್ತಾರೆ ಅಂತಲೇ ಹೇಳೋಕ್ಕಾಗೋದಿಲ್ಲ. ಕೆಲವರು ಸನ್ಮಾರ್ಗದಲ್ಲಿ, ಸರಿಯಾದ ಮಾರ್ಗದಲ್ಲಿ ಕೂಡ ಇರೋರು ಇರ್ತಾರೆ. ಆದರೆ ಸಮಾಜದ ಮಧ್ಯದಲ್ಲಿ ಆಲ್ಮೋಸ್ಟ್ ಕಾಣುವ ಸಂಖ್ಯೆ ಏನಂದರೆ ಒಳಗಡೆ ಶುದ್ಧಿ ಇಲ್ಲದೆ ಇರೋರು, ಒಳಗಡೆ ತವಕ ಇರುವಂಥವ್ರು, ಇಂಥವರು ಇರ್ತಾರೆ. ಸಮಾಜಕ್ಕೆ ಎದುರಿ, ಭಕ್ತರಿಗೆ ಎದುರಿ, ಶಿಷ್ಯರಿಗೆ ಎದುರಿ, ಹಾಗೆ ಅದನ್ನು ನಿಗ್ರಹದಲ್ಲಿ ಇಟ್ಕೊಂಡು ಆ ಸಮಯ ಬಂದಾಗ ಅದನ್ನು ಯಾರಿಗೂ ಗೊತ್ತಿಲ್ಲದೆ ಉಪಯೋಗ ಮಾಡಿಕೊಳ್ಳುವಂಥವ್ರು ಇದ್ದಾರೆ, ಅಥವಾ ಮನಸ್ಸಿನಲ್ಲಿ ಅನುಭವಿಸುವಂಥವ್ರು ಕೂಡ ಇದ್ದಾರೆ. ಆದರೆ ನನ್ನ ಪ್ರಕಾರ ಸಂಸಾರದಲ್ಲಿದ್ದು ಸಂಸಾರವನ್ನು ಅನುಭವಿಸಿ ಸಾಧನೆ ಮಾಡಿ ಮುಕ್ತಿ ಪಡೆದುಕೊಳ್ಳುವಂಥದ್ದು ಇದು ಶ್ರೇಷ್ಠ ಮಾರ್ಗ. ಯಾಕಂದರೆ ಇದು ಋಷಿ ಪರಂಪರೆಯ ಮಾರ್ಗ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳನ್ನು, ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಹಂತ ಹಂತವಾಗಿ ಅನುಭವಿಸುತ್ತಾ ಬಂದು ಕೊನೆಗೆ ಮೋಕ್ಷದ ಕಡೆಗೆ ಇದೆ. ಆದರೆ 65 ವರ್ಷದ ಮೇಲೆ ನಾನು ಸಾಧನೆ ಮಾಡ್ತೀನಿ ಅನ್ನೋದಲ್ಲ. ಆದರೆ ಬಾಲ್ಯದಿಂದ ಈ ಸಂಸ್ಕೃತಿ ಪರಂಪರೆ ಬೆಳೆಯಬೇಕು. ಗುರುಕುಲ ಶಿಕ್ಷಣ ಬಿದ್ದಾಗ ಆ ವ್ಯಕ್ತಿ ಮೊದಲು ಧರ್ಮವನ್ನು ಕಲಿತು ಆ ಧರ್ಮದ ಆಧಾರದ ಮೇಲೆ ಹಣವನ್ನು ಸಂಪಾದಿಸಿ, ಅರ್ಥವನ್ನು ಸಂಪಾದಿಸಿ, ಧರ್ಮದ ಆಧಾರದ ಮೇಲೆ ಸಮಾಜದ ಸಾಕ್ಷಿಯಾಗಿ, ಕುಟುಂಬದ ಸಾಕ್ಷಿಯಾಗಿ ಮದುವೆಯಾಗಿ, ಹೆಂಡತಿಯನ್ನು ಕೈ ಹಿಡಿದು ಆಮೇಲೆ ಮಕ್ಕಳನ್ನು ಪಡೆದು ಆ ಮಗು ಮದುವೆ ಮಾಡಿದ ಮೇಲೆ ತಾನು ವಾನಪ್ರಸ್ಥ ಮತ್ತು ಸನ್ಯಾಸಕ್ಕೆ ರೆಡಿಯಾಗಬೇಕಾಗುತ್ತೆ. ಇದು ನಮ್ಮ ಶಾಸ್ತ್ರಗಳ ಉಲ್ಲೇಖ, ಸಾವಿರಾರು ವರ್ಷಗಳಿಂದ ನಮ್ಮ ಭಾರತೀಯ ಪರಂಪರೆಯಲ್ಲಿ ಇರುವಂಥದ್ದು. ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಗೃಹಸ್ಥನೇ ಶ್ರೇಷ್ಠ.
ಅವನೇ ಸಾಧನೆ ಮಾಡಬಲ್ಲ. ಆದರೆ ಅವನು ಒಂದು ಸಲ ಥೂ ಥೂ ಅಂತಂದು ಉಗುಳಿದ ಮೇಲೆ ತಿರುಗಿ ನೋಡೋದಿಲ್ಲ. ಆದರೆ ಸನ್ಯಾಸಿ ಒಳಗಡೆ ಆಲ್ಮೋಸ್ಟ್ ಎಲ್ಲರೂ ಅಲ್ಲ, ಆಲ್ಮೋಸ್ಟ್ ಒಳಗೆ ಅನುಭವಿಸೋತಾ ಇರ್ತಾರೆ, ಅವ್ರು ಮತ್ತೆ ತಿರುಗಿ ಬರಬೇಕಾಗುತ್ತೆ. ಆದರೆ ಸಂಸಾರಿ ಏನಾದರೂ ಪಟ್ಟಿಡಿದು ಸಾಧನೆ ಮಾಡಿದರೆ ಅವನಿಗೆ ಮುಕ್ತನ ಆಗ್ತಾನೆ. ಆದರೆ ಸರಿಯಾದ ಗುರುವಿನ ಮಾರ್ಗದರ್ಶನ ಮತ್ತು ಅವನು ಯಾವ ಯೋಗವನ್ನು ಆಯ್ಕೆ ಮಾಡ್ಕೊಂತಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಮ್ಮ ಕುಂಡಲಿನಿ ರಾಜಯೋಗವನ್ನು ಆಯ್ಕೆ ಮಾಡ್ಕೊಂಡ್ರೆ ಅವನು ಒಂದು ಜನ್ಮದಲ್ಲೇ ಮುಕ್ತಿ ಪಡಿಬೋದು. ಇಲ್ಲ ಭಕ್ತಿ ಕರ್ಮ ಜ್ಞಾನ ಮಾರ್ಗದಿಂದ ಹೋಗ್ತಾನೆ ಹಲವಾರು ಜನ್ಮವನ್ನು ತೆಗೆದುಕೊಳ್ಳಬಹುದು. ಈ ರೀತಿಯೇ ಇರುತ್ತೆ. ಅದಕ್ಕೆ ನನ್ನ ಪ್ರಕಾರ ಗೃಹಸ್ಥರೇ ಸಾಧನೆಯನ್ನು ಮಾಡಿ ಸಿದ್ಧಿ ಪಡ್ಕೊಂಡು ಮುಕ್ತಿನ ಪಡ್ಕೊಳ್ಳೋಕ್ಕೆ ಯೋಗ್ಯ, ಅತ್ಯುತ್ತಮ ಯೋಗ್ಯ ವ್ಯಕ್ತಿಗಳು ಅಂತ ನಾನು ಭಾವಿಸ್ತಾ ಇಲ್ಲಿ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ಯಾವುದು ಶ್ರೇಷ್ಠ ಅಂಬೋದು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ಬರೆದು ತಿಳಿಸಿ. ನಮಸ್ಕಾರ.